Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ varamahalakshmi ಹಬ್ಬದ ದಿನದಂದು ಈ ವಸ್ತುಗಳನ್ನು ಮನೆಗೆ ತಂದರೆ ನಿಮ್ಮ ಮನೆ, ಕುಟುಂಬ, ಸಂಸಾರ ಅನ್ನುವಂಥದ್ದು ವೃದ್ಧಿಯಾಗುತ್ತದೆ. ಈ ದಿನ varamahalakshmi ಹಬ್ಬದ ದಿನದಂದು ಮನೆ ಏಳಿಗೆಗಾಗಿ ತರಲೇಬೇಕಾದಂತಹ ಕೆಲವು ಪೂಜಾ ಸಾಮಗ್ರಿಗಳು, ಅದರಲ್ಲೂ ವಿಶೇಷವಾಗಿ ಏಕಗವಾಕ್ಷಿ ತೆಂಗಿನಕಾಯಿ, ಅಂದರೆ ಚಿಕ್ಕ ಪುಟಾಣಿಯಾಗಿ ಸಿಗುವಂತಹ ಒಂದು ತೆಂಗಿನಕಾಯಿ. ತದನಂತರ ನಾವು 11 ಕವಡೆಗಳನ್ನು, ಹಳದಿ ಕಲರ್ ಇರುವಂತಹ ಒಂದು ಕವಡೆಗಳನ್ನು, 11 ಕವಡೆಗಳನ್ನು ತರುವಂಥದ್ರ ಮುಖಾಂತರದಿಂದ, ಮತ್ತು ಶುಭ ಮುಹೂರ್ತಕ್ಕಾಗಿ ಒಂದು ಕನ್ನಡಿಯನ್ನು ತರುವಂಥದ್ದು ಕೂಡ ಶುಭ ದಿನನೇ ಈ ದಿನ. ಮತ್ತು ದಕ್ಷಿಣವರ್ತಿ ಶಂಖವನ್ನು ತರುವಂಥದ್ದು ಕೂಡ ತುಂಬ ಶ್ರೇಷ್ಠ, ಅಂದರೆ ಎಡಮುರಿ ಶಂಖವನ್ನು ತರುವಂಥದ್ದನ್ನು ಕೂಡ ತುಂಬ ಶ್ರೇಷ್ಠ ಮನೆಗೆ, ಕುಟುಂಬಕ್ಕೆ ಏಳಿಗೆ ಅನ್ನುವಂಥದ್ದು. ಸಾಕ್ಷಾತ್ ವಿಷ್ಣುವಿನೇ ಆಹ್ವಾನ ಮಾಡಿಕೊಂಡಷ್ಟು ಸಂತೋಷ ಮನೆ ಕುಟುಂಬಕ್ಕೆ. ಈ ಎಲ್ಲವುದಕ್ಕಿಂತ ಕೂಡ ಮುಖ್ಯವಾಗಿ ಮೇರು ಪರ್ವತವಾಗಿ ಮನೆ ಕುಟುಂಬಕ್ಕೇನೆ ಸಾಕ್ಷಾತ್ಕಾರ ಪಡಿಸ್ಕೊಳ್ಳುವುದಕ್ಕೆ ಅಂತಂದರೆ varamahalakshmi ಹಬ್ಬವನ್ನು ಆಚರಣೆ ಮಾಡಿದವರು ಕೂಡ ಮತ್ತು ಯಾರ ಕೈಲಿ ಮಾಡೋಕ್ಕಾಗಲಿಲ್ಲ ಅವರನ್ನೂ ಕೂಡ ತುಂಬ ಮನೆ ಕುಟುಂಬಕ್ಕೆ ಶ್ರೇಷ್ಠವಾದದ್ದು ಅಂತಂದರೆ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರವನ್ನು ಈ ದಿನ ನಾವು ಮನೆಗೆ ತಂದಾಗ ಮನೆ ಕುಟುಂಬ ಏಳಿಗೆ ಅನ್ನುವಂಥದ್ದು ತುಂಬ ಉನ್ನತವಾಗಿರುತ್ತದೆ.